ಭೀಮಾ ತೀರದಲ್ಲಿ ನಿಲ್ಲದ ರಕ್ತ ಚರಿತ್ರೆ. ಫೈರಿಂಗ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮನಗೌಡ ಬಿರಾದಾರ್ ಹತ್ಯೆ. ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ದೇವರ ನಿಂಬರಗಿ ಗ್ರಾಮದಲ್ಲಿ ನಡೆದಿದೆ. ದೇವರ ನಿಂಬರಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಭೀಮನಗೌಡ ಬಿರಾದಾರ್ ಮೇಲೆ ಫೈರಿಂಗ್ ನಡೆದಿದೆ. ಅದು ಮೂರು ಸುತ್ತು ಗುಂಡು ಹಾರಿಸಿದ ದುಷ್ಕರ್ಮಿಗಳು. ಭೀಮಾ ತೀರದಲ್ಲಿ ಹತ್ಯೆ ಎನ್ನುವ ಪದ ಇತಿಹಾಸ ಸೃಷ್ಟಿ ಮಾಡಿದೆ. ಒಂದಲ್ಲ, ಹಲವಾರು ಪ್ರಕರಣ. ವಿಜಯಪುರ ಜಿಲ್ಲೆಗೆ ಭೀಮಾ ತೀರ ಎಂಬ ಪವಿತ್ರ ನದಿಯ ಹರಿಯುತ್ತೆ. ವಿಜಯಪುರ ಶರಣ ಸಂತರ ನಾಡು ಎನ್ನುವುದು ಮರೀಚಿಕೆಯಾಗಿದೆ. ಈ ಹತ್ಯೆ ಕುರಿತು ಗ್ರಾಮಸ್ಥರು ರಸ್ತೆ ತಡೆದು ಪ್ರತಿಭಟನೆ ಮಾಡಿರುವುದು ಗಮನಿಸಬಹುದು. ಈ ವಿಡಿಯೋ ನೋಡಿ. ಹತ್ಯೆ ಸ್ಥಳದಲ್ಲಿ ಸಿಕ್ಕಿದ್ದು ಕಟಿಂಗ್ ಶಾಪ್ನಲ್ಲಿ ಶೇವಿಂಗ್ ವೇಳೆ ನಡೆದಿರುವ ಘಟನೆ. ಸ್ಥಳದಲ್ಲಿ ಇರುವ ಜನ ಭಯಭೀತ ಬಿದ್ದು ಚಲ್ಲಾಪಿಲ್ಲಿಯಾಗಿ ಓಡುತ್ತಿರುವುದು ಗಮನಿಸಬಹುದು. ಇನ್ನು ಈ ಪ್ರಕರಣ ಕುರಿತು ಪೊಲೀಸ್ ತನಿಖೆ ಮಾಡುತ್ತಿದ್ದು, ಗ್ರಾಮಸ್ಥರು ಹತ್ಯೆ ಮಾಡಿರುವ ವ್ಯಕ್ತಿಯನ್ನು ಜೀವಾವಧಿ ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿದ್ದು, ಈ ಘಟನೆ ಕುರಿತು ಎಸ್ಪಿ ಅವರ ಮಾಹಿತಿ ಪ್ರಕರಣ ಹಣದ ವ್ಯವಹಾರ ಹಾಗೂ ಹಳೆ ದ್ವೇಷ ಹಿನ್ನೆಲೆ ವಿಚಾರ ತಿಳಿಸಿದ್ದು, ಇನ್ನು ಮಾಹಿತಿ ತಿಳಿಯೋಣ ವಿಜಯಪುರ ಜಿಲ್ಲಾ ಭೀಮಾ ತೀರದ ಪೊಲೀಸ್ ತನಿಖೆಯ ಬಗ್ಗೆ. ಸುಗಂಧ ಟಿವಿ ವೀಕ್ಷಿಸಿ ನಿರಂತರ.